ಅದು ಕಟ್ಟುಮಸ್ತಾದ ಕಳ್ಳರನ್ನ ಹೊಂದಿರೋ ಗ್ಯಾಂಗ್. ಒಮ್ಮೆ ಕಳ್ಳತನಕ್ಕೆ ಹೋದ್ರೆ ಟಾರ್ಗೆಟ್ ಮಿಸ್ ಆಗೋದೇ ಇಲ್ಲ. ಈ ಗ್ಯಾಂಗ್ನದ್ದು ಒಂಟಿ ಮನೆಗಳೇ ಟಾರ್ಗೆಟ್. ಇಂತಹ ಖತರ್ನಾಕ್ ಗ್ಯಾಂಗ್ಗೆ ಹುಬ್ಬಳ್ಳಿ ಪೊಲೀಸರು ಖೆಡ್ಡಾ ತೋಡಿದ್ದಾರೆ. ಇಷ್ಟಕ್ಕೂ ಈ ಗ್ಯಾಂಗ್ ಯಾವುದು ಅಂತೀರಾ? ಈ ಸ್ಟೋರಿ ನೋಡಿ.
ಪಾಪಿ ಕಲಿಗಾಲ ಕೆಟ್ಟು ಕುಲಗೆಟ್ಟೋಯ್ತು ಕಣ್ರಿ. ಅದೆಷ್ಟೋ ಜನ ಗಾಳಿ, ಮಳೆ, ಬಿಸಿಲು ಅನ್ನದೆ ಒಂದೊಂದು ರೂಪಾಯಿಗೂ ಜೀವ ತೇದು ಕೆಲಸ ಮಾಡ್ತಾರೆ. ಆದ್ರೆ ಇನ್ ಕೆಲವರು ಹೇಗಂದ್ರೆ ಎಮ್ಮೆ ಚರ್ಮದವರು. ಮೈ ಬಗ್ಸಿ ಕೆಲಸ ಮಾಡೋದ್ ಬಿಟ್ಟು ಕಂಡೋರ ದುಡ್ಡಿಗೆ ಕನ್ನ ಹಾಕೋದೇ ಅವರ ಖಾಯಂ ಕೆಲಸ ಮಾಡ್ಕೊಂಡಿದ್ದಾರೆ. ಅಂಥವರಲ್ಲಿ ಮಹಾರಾಷ್ಟ್ರದ ಗಾಯ್ ಪಾರ್ದಿ ಗ್ಯಾಂಗ್ ಕೂಡ ಒಂದು. ರಾತ್ರಿ ಹೊತ್ತು ಕಳ್ಳಬೆಕ್ಕಿನಂತೆ ಬಂದು ಮನೆಯಲ್ಲಿದ್ದ ಬೆಲೆ ಬಾಳುವ ವಸ್ತುಗಳನ್ನ ದೋಚುತ್ತಿದ್ದ ಗ್ಯಾಂಗ್ ಖಾಕಿ ಕೆಡ್ಡಾಗಿ ಬಿದ್ದಿದೆ. ಒಂಟಿ ಮನೆಗಳೇ ಟಾರ್ಗೆಟ್. ಮಹಾರಾಷ್ಟ್ರದಿಂದ ಬರ್ತಾರೆ, ದರೋಡೆ ಮಾಡ್ತಾರೆ. ನೋಡಿ ಹೇಗ್ ಮುಖ ಕವರ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಇವರು ಅಂತಿಂತ ಕಳ್ಳರಲ್ಲ. ಇಂದು ಈ ರಾಜ್ಯದಲ್ಲಿ ಕದ್ರೆ ನಾಳೆ ಮತ್ತೊಂದು ರಾಜ್ಯದಲ್ಲಿ ಕೈಚಳಕ ತೋರಿಸ್ತಾರೆ. ಹೀಗೆ ಊರೂರಲ್ಲಿ ಮನೆಗಳನ್ನ ದೋಚುತ್ತಿದ್ದವರು ಈಗ ಹುಬ್ಬಳ್ಳಿಯ ಗೋಕುಲ್ ಗ್ರಾಮಕ್ಕೆ ಕಳ್ಳತನಕ್ಕೆ ಬಂದವರು ಹುಬ್ಬಳ್ಳಿ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾರೆ.
ಗಾಯಪಾರ್ದಿ ಗ್ಯಾಂಗ್ ಅಂತ ಕರೀತಾರೆ. ಒಂದು 7-8 ಜನ ಹಣ ಮತ್ತು ಒಡವೆ ಏನು ವ್ಯಾಲ್ಯೂಬಲ್ಸ್ ಇದೆ ಅದನ್ನು ದೋಚ್ಕೊಂಡು ಹೋಗುವಂಥದ್ದು. ಪೊಲೀಸರ ಮೇಲೆ ಹಲ್ಲೆ ಮಾಡಿ ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದಾಗ ಅವನ ಮೇಲೆ ಫಸ್ಟಿಗೆ 2 ರೌಂಡ್ ಏರ್ ಫೈರ್ ಮಾಡಿದ್ದಾರೆ ಮತ್ತು ಆರೋಪಿ ಮೇಲೆ 2 ರೌಂಡ್ ಫೈರ್ ಮಾಡಿದ್ದಾರೆ.
ಈ ದಗಲ್ಬಾಜಿ ಗಾಯ್ ಪಾರ್ದಿ ಗ್ಯಾಂಗ್ 2023ರಲ್ಲಿ ರಜನಿಕಾಂತ್ ದೊಡ್ಮನಿ ಎಂಬುವವರ ಮನೆಯಲ್ಲಿ 2 ಕೆಜಿಗೂ ಅಧಿಕ ಚಿನ್ನವನ್ನ ದೋಚಿ ಪರಾರಿಯಾಗಿತ್ತು. ಈಗ ಮತ್ತೆ ಅದೇ ಊರಿಗೆ ಬಂದಿದ್ದ ವೇಳೆ ಪೊಲೀಸರು ಹಿಡಿಯಲು ಮುಂದಾಗಿದ್ದಾರೆ. ಈ ವೇಳೆ ಖಾಕಿ ಮೇಲೆಯೇ ಖದೀಮರು ಹಲ್ಲೆ ಮಾಡಲು ಮುಂದಾಗಿದ್ದಾರೆ. ಈ ವೇಳೆ ಪೊಲೀಸರು ದರೋಡೆಕೋರರ ಗ್ಯಾಂಗ್ ಮೇಲೆ ಫೈರಿಂಗ್ ಮಾಡಿದ್ದಾರೆ. ಖಾಕಿ ಬುಲೆಟ್ ಮಹೇಶ್ ಎಂಬ ದರೋಡೆಕೋರನ ಕಾಲನ್ನ ಸೀಳಿ ಹೋಗಿದೆ. ಅಲ್ಲದೆ ಪೊಲೀಸ್ ಪೇದೆ ಕಾಲಿಗೂ ಗುಂಡು ತಾಕಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಒಟ್ನಲ್ಲಿ ಒಂಟಿ ಮನೆಗಳನ್ನೇ ಟಾರ್ಗೆಟ್ ಮಾಡ್ತಿದ್ದ ಗಾಯ್ ಪಾರ್ದಿ ಗ್ಯಾಂಗ್ನ ಇಬ್ರು ಜೈಲು ಪಾಲಾಗಿದ್ದಾರೆ. ಉಳಿದ ದರೋಡೆಕೋರರಿಗಾಗಿ ಖಾಕಿ ಬಲೆ ಬೀಸಿದೆ. Shivarama Sundi, News18 Hubballi.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.